ಇದಕ್ಕೆ ಮೊದಲು ನಾನು ಎಮ್ ಎಲ್ ಎ ಇದ್ದಾಗ ಸುಮಾರು ಐದು ಕೆರೆಗಳು ನಮ್ಮ ಕ್ಷೇತ್ರಕ್ಕೆ ಸ್ಯಾಂಕ್ಷನ್ ಮಾಡಿಸಿದ. ಅದರಲ್ಲಿ ಒಂದು ಒಳವಂಡವಾಡಿ ಇವ್ರು ಬಂದದ್ದು, ಎರಡನೇ ತಡ್ಕಲ, ಮೂರನೇ ಕಡ್ಗಂಚಿ, ನಾಲ್ಕನೇ ಕೌಲ್ಗ, ಐದನೇ ಕೋತಾನಿಪರ್ಗ. ಕಡ್ಗಂಚಿ ಒಂದು ಕಂಪ್ಲೀಟ್ ಆಗ್ಯದ, ಕೋತಾನಿಪರ್ಗ ಒಂದು ಕಂಪ್ಲೀಟ್ ಆಗ್ಯದ, ತಡ್ಕಲ್ ಒಂದು ಕಂಪ್ಲೀಟ್ ಆಗ್ಯದ.
ಸ್ವಲ್ಪ ಸೈಡಿಗೆ ಬರ್ರಿ ಅಲ್ಲಿಂದ.
ಉಳಿದು ಎರಡು ಕೌಲ್ಗದು ಸುಮಾರು ಹದಿನಾರು ಕೋಟಿ ರೂಪಾಯಿ, ಈ ಒಳವಂಡವಾಡಿದು ಹತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಆಗಿತ್ತು. ಈ ಒಳವಂಡವಾಡಿಯವರು ಏನು ಮಾಡಿದ್ರು ರೈತರು, ನಮ್ಮದು ಕೆಲ್ ನಾವು ಹೊಲ ಕೊಡ್ತೇವ್ರಿ, ನೀವು ಕೆಲಸ ಚಾಲೂ ಮಾಡಿರಿ ತನ್ನ ಕೇಸಿಂದ ಹೊಲ ಕೊಟ್ಟರು.
ರಾತ್ ಮಾನಿಗೆ ಸ್ಟ್ಯಾಂಡ್.
ಕಾ ಟೆಂಡರ್ ಆಗಿತ್ತು, ಟೆಂಡರ್ ಸಂತೋಷ್ ಗುತ್ತೇದಾರ್ ತೊಂದಿದ್ದ, ಪಾಯ ತುಂಬಿ ಜಮೀನು ಲೆವೆಲ್ ಆಗಿತ್ತು. ಮುಂದೆ ಅದು ಬಿ ಆರ್ ಪಾಟೀಲ್ರು ಆರ್ಸ್ ಬಂದರು. ಆ ಬಿ ಆರ್ ಪಾಟೀಲ್ರು ಏನು ಮಾಡಿದ್ರು, ಅದು ಚೇಂಜ್ ಮಾಡಿ ಒಳವಂಡವಾಡಿ ಮತ್ತು ಕೌಲ್ಗ ಎರಡೂ ಚೇಂಜ್ ಮಾಡಿ ಕೇಸಿಂದ ಮತ್ತು ಬೇರೆ ಬೇರೆ ಶಿರ್ಪುರ್ ಮಾದರಿ ತಂದ ಕೇಸಿಂದ ನಾವು ತೊಗೋತೇವೆ, ನಿಮಗೆ ಅಣೆಕಟ್ಟು ಕಟ್ಟಿಸ್ತೇವೆ ತಂದ ಕೇಸಿಂದ ಆರ್ ಕೆ ಪಾಟೀಲ್ ತಂಬಾಕು ಇದು ಒಳವಂಡವಾಡಿಗೆ ಹೋಗಿ ಹೇಳಿದಾರೆ. ಆದರೆ ಇವ್ರೇನತ್ತಾರ, ನಮ್ಮ ಕೆರೆನೇ ಬೇಕು. ಯಾಕಂದ್ರೆ ಕೆರೆದಿಂದ ಸುತ್ತಮುತ್ತ ರೈತರಿಗೆ ಇವತ್ತು ತಂಬಾಕುವಾಡಿಯವ್ರಿಗೆ ಆಗ್ತದೆ, ದೇಗಾಂವದವ್ರಿಗೆ ಆಗ್ತದೆ, ತಡ್ಕಲ್ದವ್ರಿಗೆ ಆಗ್ತದೆ, ಕಣ್ಮಸ್ದವ್ರಿಗೆ ಆಗ್ತದೆ, ಹಿಂಗೆ ನಾಲ್ಕೈದು ಹಳ್ಳಿಗೆ ಅದು ಉಪಯೋಗ ಇತ್ತು. ಈ ಶಿರ್ಪುರ ಮಾದರಿ ಏನದ ಬಿ ಆರ್ ಪಾಟೀಲ್ರು ಹೇಳೋದು, ಏನಿಲ್ಲ, ಎರಡು ಮೂರು ದಿವಸ ಜೆ ಸಿ ಬಿ ಹಚ್ಚೋದು, ನಾಲ ಹಳ್ಳ ಸುಲಿಯೋದು, ಅದು ನೀರು ನಿಂದ್ರಲ್ದಂಗೆ ಮಳೆಗಾಲದಾಗ ನೀರು ಹೋಗ್ತವೆ. ಎಲ್ಲಾರ ಒಂದು ಅಣೆಕಟ್ಟ ಒಂದು ಕೋಟಿ ದೀಡ್ ಕೋಟಿ ರೂಪಾಯಿದು ಅಣೆಕಟ್ಟು ಕಟ್ಟೋದು ಶಿರ್ಪುರ್ ಮಾದರಿ ಮಾಡೀನಿ ಅಂತ ಕೇಸ್ ಹೇಳಿದ್ರು. ಆ ಅಣೆಕಟ್ಟು ಏನು ಕಟ್ಟಿದಾರ, ಅಲ್ಲಿ ಬ್ಯಾಸ್ಗೆಗೆ ಒಂದು ಲೀಟ್ರ್ ನೀರು ಸಹಿತ ಸಿಗಲ್ಲ ಅಲ್ಲಿ. ಇವತ್ತು ಬಾವಿ ಬಾವಿ ಆಯ್ತಂದ್ರೆ ಜಮೀನುಗಳಿಗೆ ಬಾವಿಗೆ ನೀರು ಹೆಚ್ಚಾಗ್ತವ, ಬೋರಿಗೆ ನೀರು ಹೆಚ್ಚಾಗ್ತವ. ಈ ಇವನ ದನ ಕರುಗಳಿಗೆ ಇವತ್ತು ಕುಡ್ಲಿಕ್ಕೆ ನೀರೇ ಇರ್ತದೆ ಕೌಲ್ಗದಾಗ, ಇದು ಕೆರೆಗಳ್ದಾಗ. ಅದಕ್ಕೆ ಅವರು ಚೇಂಜ್ ಮಾಡ್ಕೇಸಿಂದ ಇವ್ರದ್ದೇನು ಅರ್ಧ ಕೆಲಸ ಆಗ್ಯದ, ರೈತರಿಗೆ ಪರಿಹಾರನೂ ಸಿಕ್ಕಿಲ್ಲ ಅಲ್ಲಿ ಒಳಗೊಂಡು ಹೊಡಿದಾಗ. ಅದಕ್ಕೆ ಆ ಪರಿಹಾರ ಸಿಗಬೇಕು ಮತ್ತು ಈ ಕೆಲಸ ಕೆರೆ ಕೆಲಸ ಪೂರ್ಣ ಮುಗಿಸ್ಬೇಕು ಅಂತ ಕೇಸಿಂದ ಇವತ್ತು ತಮ್ಮ ಮುಖಾಂತರ ತಿಳಿಸಿ ಮುಂದೆ ಏನು ಮಾಡಬೇಕು, ಆಗಲಿಲ್ಲ ಅಂತಂದ್ರೆ ಏನು ಮಾಡಬೇಕು ಅಂದು ವಿಚಾರ ಮಾಡಿ ಬಿ ಆರ್ ಪಾಟೀಲ್ ಮನೆ ಎದುರು ಸತ್ಯಾಗ್ರಹ ಮಾಡಬೇಕಾ, ಎಲ್ಲಿ ಸತ್ಯಾಗ್ರಹ ಮಾಡ್ಬೇಕಂತೇಳಿ ವಿಚಾರ ಮಾಡಿ ಮುಂದಿನ ಕ್ರಮ ತೋತಾರ ತನ್ನ ಕಿಸಿಂದ ರೈತರು ಎಲ್ಲರೂ ಬಂದಿದ್ದಾರೆ ಇವತ್ತು. ಅದಕ್ಕೆ ನಾವು ಭೀ ಕೂಡ ಅದೇ ಹೇಳೋದೇನಂತಂದ್ರೆ, ಸುರುವಿ ಬಿ ಆರ್ ಪಾಟೀಲ್ ಏನು ಹೇಳಿದರು, ಎರಡುನೂರು ಕೆರೆಗಳನ್ನ ಸ್ಯಾಂಕ್ಷನ್ ಮಾಡ್ಕೊಂಬರ್ತೀನಿ ಅಂತಂದು ಕೆಲವು ಮಂದಿಗೆ ಹೇಳಿ ಕೇಸಿಂದ ಇದು ಮಾಡಿದ್ದಾರೆ. ಆದ್ರೆ ಒಂದನ್ನು ಅವಾಗ ಮಾಡಲಿಲ್ಲ. ನಾವು ಐದು ಸ್ಯಾಂಕ್ಷನ್ ಮಾಡ್ಕೊಂಡು ತಂದಿರೋದಾಗ ಮತ್ತೆ ಎರಡು ಕ್ಯಾನ್ಸಲ್ ಮಾಡ್ಯಾರ. ಅದಕ್ಕೆ ಈ ನಾ ಹೇಳೋದೇನಪ್ಪ ಅಂತಂದ್ರೆ, ಈ ಶಿರ್ಪುರ್ ಮಾದರಿ ನಮ್ಮಲ್ಲಿ ಸ್ಯಾಂಕ್ಷನ್ ಇದು ಸೊ ಇದು ಆಗಲ್ಲ, ಉಪಯೋಗ ಆಗಲ್ಲ. ಕೆರೆಗಳೇ ಆಗಬೇಕು ಎಷ್ಟು ಬೇಕಷ್ಟು. ಆ ಊರಿಗೆ ದನಗಳು ದನ ಕರುಗಳು ಕುಳ್ಳಿಕರೆ ಆಗ್ತವೆ, ಊರುಗಳಿಗೆ ಮನೆ ಮನುಷ್ಯರಿಗೆ ಕುಳ್ಳಿಕ್ಕೆ ನೀರೇ ಆಗ್ತವೆ. ಈ ವಿಚಾರದಿಂದ ಕೆರೆಗಳು ಆಗ್ಬೇಕಂಬುದೇ ನಮ್ಮದು ವಿಚಾರ.
ಸರ್, ಯಾಕೆ ಈ ರೀತಿಯಲ್ಲಿ ರೈತರ ಜೊತೆ ಅನ್ಯಾಯ ಮಾಡ್ತಾ ಇದ್ದಾರೆ ಬಿ ಆರ್ ಪಾಟೀಲ್ ಅಂತ ಒಂದು ಪ್ರಶ್ನೆ ಬರುತ್ತೆ.
ಅಯ್ಯ, ಆ ಶಿರ್ಪುರ್ ಮಾದರಿ ಒಂದು ತಲೆಗದ ಅವ್ರಿಗೆ, ಎಲ್ಲ ಕ್ಯಾನ್ಸಲ್ ಮಾಡಿ ಶಿರ್ಪುರ್ ಮಾದರಿ ಭಾಳ ರೊಕ್ಕ ಹೊಡೆಯೋದು. ಈಗ ಎರಡು ಮೂರು ಕೋಟಿ ಇದು ಇಟ್ರತ್ತಂದ್ರೆ ಐದಾರು ದಿನ ಜೆ ಸಿ ಬಿ ಹಚ್ಚೋದು, ನಾಲ್ಕು ಸುಲಿಯೋದು, ಶಿರ್ಪುರ್ ಮಾದರಿ ಒಂದು ಆಣೆ ಒಂದು ಕೋಟಿ ರೂಪಾಯಿದು ಅಣೆಕಟ್ಟು ಕಟ್ಟೋದು, ಶಿರ್ಪುರ್ ಮಾದರಿ ಮಾಡೀನಿ ಅಂತಂದು ಹೇಳ್ತಾರೆ ಅವ್ರು. ಅದಕ್ಕೆ ಅದು ಏನೂ ಉಪಯೋಗ ಇಲ್ಲ. ಈಗ ಈ ಏತ್ ಏಸ್ ಕಡೆ ಅವ್ರು ಮಾಡಿದಾರೆ, ಒಂದು ಬ್ಯಾಸಿಗ್ಯಾಗ ಒಂದು ಲೀಟ್ರ್ ನೀರೇ ತೋರ್ಸತ್ತೆ ಹೇಳ್ರಿ ಅಲ್ಲಿ. ಅದು ಉಪಯೋಗ ಇಲ್ಲ ರೈತರಿಗೆ. ಕೆರೆ ಮಾಡಿದ್ರೆ ಉಪಯೋಗ ಅದ ತಂಬದು ನಮ್ಮದು.
ನಾ ಇದು ಕೆಲಸ ಮಾಡಿಸ್ತೀನಿ, ನಿಮಗೆ ಪರಿಹಾರ ಭೀ ಕೊಡಿಸ್ತೀನಿ, ಕೆಲಸ ಸ್ಟಾರ್ಟ್ ಮಾಡಮ್ಮ. ನಾವು ಎಮ್ ಎಲ್ ಎರ್ ಮಾಜಿ ಎಮ್ ಎಲ್ ಎರ್ ಕೂಡ ಒಂದಾಗಿ ಕೆಲಸ ಸ್ಟಾರ್ಟ್ ಮಾಡಿದೆವು. ಮಾಡಿದ್ಮೇಲೆ ನಮಗೆ ಬಾವಿ ಇತ್ತು, ಅರಣಿ ಇದ್ದು, ಗಿಡ ಇದ್ದು, ಹಣ್ಣಿನ ಗಿಡ ಇದ್ದು, ಜಾಮೂನ್ ಗಿಡ ಇರಲಿ, ಮಾವಿನ ಗಿಡ ಇರಲಿ, ಎಲ್ಲ ಗಿಡ ಗಂಟಿ ಎಲ್ಲ ತೆಗೆದು ಒಂದು ನಾಲಿ ಪ್ಲೇಟ್ ದೊಡ್ಡದೊಂದು ಒಂದು ಐವತ್ತು ಬೈ ಒಂದು ಡೀಪ್ ಒಂದು ಇಪ್ಪತ್ತು ಇಪ್ಪತ್ತೈದು ಫೀಟ ಇದು ತೆಗೆದ್ರು. ಗುಂಡಿ ಗುಂಡಿ ತೆಗೆದ್ಬಿಟ್ಟು ಏನು ಮಾಡ್ರು, ಅದು ಪಾಯ ಹಾಕಿ ಅದ್ರ ಒಳಗಿಂದೆಲ್ಲ ಈಗ ಉಳಿದ ಜಮೀನಿಂದ ಏನು ಮಾಡ್ರಪ್ಪ ಅಂದ್ರೆ ಟಿಪ್ಪರ ಹಿಟಚಿ ಹಚ್ಚಿ ಏನು ಮಾಡ್ರು, ಒಳಗಿಂದ ಮ್ಯಾಲಿಂದ ಎರಿ ಮಣ್ಣು ಸೋಸಿ ಏನದ ಅದ್ರ ಒಳಗೆ ಸೆಂಟ್ರದಾಗ ಹಾಕರು. ಹಾಕಿ ಈಗ ಅದು ಎಷ್ಟು ಪರ್ ಅದು ಇಪ್ಪತ್ತೈದು ಫೀಟ್ ಮುಚ್ಚಿ ಗ್ರೌಂಡ್ ಲೆವೆಲ್ ತಂದಾರ. ಈಗ ಅರ್ಧ ವರ್ಕ್ ಮುಗ್ದದ್ರಿ. ಅರ್ಧ ವರ್ಕ್ ಮುಗ್ದ್ರ ಈಗ ನಮ್ಗೆ ರೈತರಿಗೆ ಪರಿಹಾರನೂ ಇಲ್ಲ. ಆ ಕೆಲಸ ಮುಂದೆ ಬಿ ಆರ್ ಪಾಟೀಲ್ ಸಾಹೇಬ್ರು ಏನು ಮಾಡ್ರಪ್ಪ ಅಂದ್ರೆ, ಏ ಇದು ಕೆಲಸ ಇದು ನಿಮ್ಗೆ ರೊಕ್ಕ ಸಿಗಲ್ಲ, ಇದು ಹಂಗಾಗಲ್ಲ ಅಂತ ಒಂದು ಸಲ ನಮ್ಮಲ್ಲಿ ಆರ್ ಕೆ ಪಾಟೀಲ್ ಬಂದು ಕೇಳೋರು. ನಮ್ಮದು ಈಗ ಹೊಲನೂ ಹಾಳಾಗ್ಯದ, ನೀವು ಸ್ವಲ್ಪ ಪರಿಹಾರ ಕೊಟ್ರು ನಮಗೇನೋ ಉದ್ದೇಶ ಆಗಲ್ಲ, ಅಲ್ಲಿ ನಮ್ಮದು ಮಣ್ಣು ಹೋಗ್ಯದ, ಏನು ಮಾಡ್ರು ನಾವು ಅಲ್ಲಿ ಜಮೀನ್ದಾಗ ಮಾಡಿ ಉಣಪ್ಲೇ ಇಲ್ಲ, ನಮ್ಮದು ಕೆರಿನೇ ಆಗ್ಬೇಕಂತೇಳಿ ನಮ್ಮ ಉದ್ದೇಶ ಇತ್ತು. ಅದಂತ ಅವ್ರಿಗೆ ಹೇಳಿದೆವು. ಅದು ರೊಕ್ಕ ಬರಲ್ಲ ಹಂಗೆ ಬರಲ್ಲ ಅಂದರು. ಅದು ಏನೇ ಆಗಲ್ಲಕ್ರಿ, ನಾವೆಲ್ಲ ನಿಮ್ಗೆ ನಮ್ಗೆ ಅದು ಸಬ್ಸೆಂಟ್ ಇಲ್ಲ ಸುರ್ಪುರ್ ಮಾದರಿ ನಮ್ಗೆ ಕೆರಿನೇ ಆಗ್ಬೇಕಂತೇಳಿ ನಾವು ಉದ್ದೇಶಪೂರ್ವಕವಾಗಿ ಇದು ಇವತ್ತು ಪತ್ರಿಕಾಗೋಷ್ಠಿಗೆ ಯಾಕೆ ಬಂದಿದ್ದೇವಪ್ಪ ಅಂದ್ರೆ ನಮಗೆ ಪರಿಹಾರ ಸಿಗಬೇಕು ಒಂದನೇದು. ಇನ್ನೂ ಒಂದು ಏನದ, ಅದು ಪೂರ್ಣ ಕೆಲಸ ಮುಗಿಸ್ಬೇಕು ಕೆರೆದು. ಆಯಿತು, ಅಲ್ಲಿ ಏನಾಗ್ಯದ್ರಿ, ಹಿಂದೆ ಮುಂಚೆ ಒಂದು ಸಲ ಅಲ್ಲಿ ಏನು ಬಂಡು ಏನು ಕೆದ್ರ್ಯಾರ ಅಲ್ಲಿ ಅದೇ ಜಮೀನ್ದಾರವರು ಸುಬ್ಬಣ್ಣ ಬಟಗೇರಿ ಸರ್ ಇದ್ರು, ಅವ್ರದ್ದು ಏನು ಕ್ಯಾನ್ಸಲ್ ಆಗ್ಯದ ಅಂತೇಳಿ ಗುರುತಾಯ್ತು ಅವ್ರೀಗ. ಅವ್ರ ಆತ್ಮಾತ್ಮಿಕ ಶರಣಾಗ್ಯಾರಲ್ಲಿ ಕೆರೆ ಮೇಲೆ, ಅವ್ರಿಗೇನೂ ಇದು ಆಗಿಲ್ಲ. ಹಿಂಗಾಗಿ ಈಗ ನಮ್ಮಲ್ಲಿ ಎಲ್ಲ ಇಷ್ಟು ಇದ್ದಷ್ಟೇ ಸ್ವಲ್ಪ ಸ್ವಲ್ಪ ನೀರಾವರಿ ಜಮೀನು ರೀ. ಅವಾಗ ನಮಗೆ ಈಗ ಮಾಡಿ ಉಣ್ಬೇಕಂದ್ರೆ ಏನೂ ಹಾದಿ ಇಲ್ಲ. ನಮಗೀಗ ಐದನೇ ವರ್ಷದ ರೀ ಇದು ಪೂರ ಎಲ್ಲ ಹಾಳಾಗ್ರಿ. ಐದನೇ ವರ್ಷದ ನಮ್ಗೆ ಏನೇ ಮಾಡಬೇಕು, ಇದಕ್ಕೆ ನಮಗೆ ನಮ್ಮ ಕೆರೆ ಇದು ಕೆರೆ ಕಂಟಿನ್ಯೂ ಸ್ಟಾರ್ಟ್ ಮಾಡಬೇಕು, ನಮ್ಮ ರೈತರಿಗೆ ಪರಿಹಾರ ಕೊಡಬೇಕು. ಇದು ಸರ್ಕಾರದಲ್ಲಿ ನಮ್ಮ ವಿನ ವಿನಂತಿ.
ಒಂದ್ಸಲ ಕೊಟ್ರೆ ಪರಿಹಾರ ಕೊಟ್ಟಿಲ್ಲ.
ಏನೂ ಕೊಟ್ಟಿಲ್ಲ ರೀ, ಒಂದು ರೂಪಾಯಿನೂ ಕೊಟ್ಟಿಲ್ಲ. ಹ್ಞೂ ನನ್ನ ಹೆಸರು ಆನಂದರಾಯ ಸಾವಳಗಿರಿ, ಒಳಗೊಂಡು ಹೊಡಿ.
ತಮ್ಮ ಹೆಸರು ಹೇಳಿ.